ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ, ಕರಿಗಡುಬು ಅಂತ. ಇದು ಸಣ್ಣ ಹೋಳಿಗೆನೂ ಅಂತಾರೆ. ಇದಕ್ಕೆ ಹೂರಣ, ಬೇಳೆ ಹೂರಣದ ಜೊತೆ ಮಾಡಿರೋದಿದು. ಹೋಳ್ಗೆ ಥರನೇ ಇದು ಸಣ್ಣ ಕರಿಗಡುಬು ಅಂತ ಮಾಡ್ತಾರೆ. ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ನೀರು ಕಾಸಕ್ಕಿಟ್ಟೀನಿ, ನೀರು ಮಳ್ಳಕತ್ತೇವು. ಅದಕ್ಕೆ ಒಂದು ಕಪ್ಪು 1/4 kg ಹೋಗೋಷ್ಟು, ಒಂದು ಕಪ್ ಅಂದ್ರೆ ಒಂದು 1/4 kg ಹೋಗೋಷ್ಟು ಕಪ್ಪಲ್ಲಿ ಬೇಳೆ ಹಾಕ್ತಾಯಿದ್ದೀನಿ. ತೊಳೆದು ಒಂದು ಸರಿ ವಾಶ್ ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಂಡು, ಅದ್ರಾಗ ಎಷ್ಟು ಧೂಳು ಬರುತ್ತೆ ನೋಡಿರಿ, ಭಾಳ ಇರುತ್ತೆ. ಹಂಗಾಗಿ ಒಂದು ಸರಿ ತೊಳ್ಕೊಂಡು ಹಾಕಿದರೆ ಬೆಸ್ಟು. ಹಾಗಾಗಿ ಒಂದು ಸರಿ ತೊಳ್ದೀನಿ, ತೊಳೆದು ಹಾಕ್ತದೆ ನೀರು ಮಳ್ಳಕತ್ತೇವು ಅಂತ. 1/4 kg ಅಷ್ಟೇ ಮಾಡ್ತಿರೋದು ನಾನು, ಭಾಳ ಮಾಡ್ತಾಯಿಲ್ಲ. ಅದನ್ನು ಬೇಯಕ್ಕೆ ಬಿಟ್ಟು ಸ್ವಲ್ಪ ಹಿಟ್ಟು ಕಲ್ಸ್ಕೆ ನಾನು ಮೈದಾನ ಹಿಟ್ಟು ಒಂದು ಬಟ್ಲದಷ್ಟು ಹಿಟ್ಟು ಹಾಕ್ಯಂದೀನಿ. ಭಾಳ ಬೇಕಾಗಲ್ಲ ಕರಿಗಡುಬಿಗೆ, ಸೊ ಸ್ವಲ್ಪ ಅಲ್ಲ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕ್ಯಂದೀನಿ. ಅದು ಸ್ಕಿಪ್ ಆಗಿದೆ ವೀಡಿಯೋ, ಹಾಗಾಗಿ ಒಂಚೂರು ಉಪ್ಪು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಪಾತಿ ಅದಕ್ಕೆ ಕಲಸ್ಕೋಬೇಕು. ಚಪಾತಿ ಅದಕ್ಕೆ ಕಲಿಸ್ಕೊಂಡ್ರೆ ಸರಿಯಾಗುತ್ತೆ. ಹಿಂಗಾದರೆ ಸಾಕು. ಚಪಾತಿ ಅದಕ್ಕೆ ಒಂದು ಸ್ವಲ್ಪ ಮೀಡಿಯಮಾಗಿ ಹಾಕ್ಯಂಡು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಯಂಡ್ರೆ ಸರಿ ಆಗುತ್ತೆ. ಒಂದು 5 ನಿಮಿಷ ಅದನ್ನ ನೆನೆ ಇಡೋಣ. ಬೇಳೆ ಇನ್ನೂ ಬೇಯ್ತದವು ಇನ್ನೂ ಸ್ವಲ್ಪ. ಅಷ್ಟೊತ್ತಿಗೆ ಬೆಲ್ಲ ಜಪ್ಕೊಳೋಣ. ಇದು 1/4 kgಗಿಂತೂ 1/4 kg ಬೇಳೆಗೆ ಒಂದು ಅರ್ಧ kgಗಿಂತೂ ಕಮ್ಮಿ ಬೆಲ್ಲ ತೊಗೊಂಡ್ರೆ ಸಾಕು. ಒಂದೂವರೆ ಕುಡ್ಕೆ ತಗೊಂಡೀನಿ ನಾನು, ಅಷ್ಟಾದರೆ ಸಾಕಾಗುತ್ತೆ. ಸಿಹಿ ಭಾಳ ಸಿಹಿ ಬೇಕಂದ್ರೆ 2 ಕುಡ್ಕೆ ಹಾಕ್ಕೋಬೋದು, ಮೀಡಿಯಮ್ ಸಿಹಿ ಬೇಕಂದ್ರೆ 1.5 ಕುಡ್ಕೆ ಹಾಕ್ಕೊಂಡ್ರೆ ಸಾಕು. ಹಾಗಾಗಿ ಅದನ್ನ ಹಾಕ್ಯಂಡೀನಿ ನಾನು. ಜಪ್ಕೊಂಡು ಇಟ್ಕೊಂಡ್ರೆ ಬೇಗ ಬೇಳೆ ಬಂದ ತಕ್ಷಣ ಬಸ್ದು ಹಾಕ್ಬಿಡ್ಬೋದು. ಹಾಗಾಗಿ ಅದು ರೆಡಿ ಆಗೈತಿ. ಇದು ಬೇಳೆನೂ ಬೆಂದಿದೆ ನೋಡಿರಿ. ಬೇಳೆ ಬೆಂದತ್ತೆಲ್ಲ ಒಂದು ಸ್ವಲ್ಪ ನೋಡ್ಕೊಂಬಿಡ್ರಿ. ಹೊಟ್ಟೆ ಹೊಡ್ಕೊಂಡಿದೆ ಬೇಳೆದು, ಅದು ಪೂರ್ತಿ ಬೆಂದಿದೆ ಅಂತ ನೋಡಿಕೊಂಡು ಅದನ್ನ ಸ್ವಲ್ಪ ಇದು ಮಾಡಿ ನೋಡಿರಿ. ಬಸ್ದು ಬಸಿಯೋಕ್ಕೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಕ್ಲೀನಾಗಿ ಬಸ್ದು ಬಿಡ್ರಿ. ನೀರು ಪುಟು ಇಲ್ದಂಗೆ ಕ್ಲೀನಾಗಿ ಬಸ್ದು ಬಸ್ತ್ರೆ ಕ್ಲೀನಾಗಿ ಸರಿಯಾಗುತ್ತೆ. ಅದಕ್ಕೆ ಬೆಲ್ಲ ಹಾಕಿದ್ದೀನಿ. ಬೇಳೆ ಎಲ್ಲ ಬಸ್ದ ಮೇಲೆ ಇದೆಲ್ಲ ಬೆಲ್ಲ ಹಾಕ್ಕೊಂಡು ಅದು ಕರಗಬೇಕು ಕ್ಲೀನಾಗಿ. ಒಂದು 5 ನಿಮಿಷ ಕುದ್ರೆ ಸಾಕು. ಕ್ಲೀನಾಗಿ ಕುದ್ರೆ ಬೆಲ್ಲ ಎಲ್ಲ ಕರಗಬೇಕು.
ಕ್ಲೀನಾಗಿ ಈಗೆಲ್ಲ ಕುದ್ದಿದೆ, ಕ್ಲೀನಾಗಿ ಎಲ್ಲ ಬೆಲ್ಲ ಎಲ್ಲ ಬಿಟ್ಕೊಂಡೈತೆ ನೋಡಿರಿ. ಕೆಂಪು ಮುರಿ ಬರುತ್ತೆ ಬೆಲ್ಲದ್ದು. ಇದೆಲ್ಲ ಚೆನ್ನಾಗಾಗಿದೆ. ಅದ್ರ ಜೊತೆಗೆ ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅದಕ್ಕೆ ಒಂಚೂರು ಏಲಕ್ಕಿ ಕಾಯಿ, ಶುಂಠಿ, ಒಣ ಶುಂಠಿ, ಏಲಕ್ಕಿ ಕಾಯಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಬಿಸಿ ಇದ್ದಂಕ್ಲೆ ಹಾಕ್ಕೋಬೇಕು ಮಿಕ್ಸಿಗಾದರೆ, ಹಳ್ಳಿಗಳಿಗಾದರೆ ದುಂಡೆ ತಿರುತ್ತಾರೆ ನಡಿತೈತಿ. ಬಿಸಿಗೆ ಮಿಕ್ಸಿಗೆ ಹಾಕ್ಕೊಂಡು ಈಗ ಬಂದೈತೆ ನೋಡಿರಿ, ಇಷ್ಟ ಆಗೈತಿ. ಅದೇ ಒಂದು ಪ್ಲೇಟಿಗೆ ಹಾಕ್ಕೊಂಡು ಬಿಡೋಣ, ಆರಲಿ ಒಂದು 5 ನಿಮಿಷ. ಬಿಸಿ ಇರುತ್ತೆ ಮಿಕ್ಸಿಗೆ ಹಾಕಿರೋದು, ಬಿಸಿ ಬಿಸಿದು ಹಾಕ್ತೀವಲ್ಲ, ಹಾಗಾಗಿ ಈ ಥರ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು. ಮೈದಾ ಹಿಟ್ಟಿಂದ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಇಟ್ಕೋಬೇಕು. ಉದ್ಕೆ ಸ್ವಲ್ಪ ಹಿಟ್ಟಿನಾಗ ಉದ್ಕೊಳ್ಳೋಣ. ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಸಣ್ಣ ಸ್ವಲ್ಪ ಸ್ವಲ್ಪನೇ ಸಣ್ಣಗೆ ಉದ್ದಿದ್ರೆ ಸಾಕು, ಭಾಳ ದೊಡ್ಡವೇನು ಬೇಡ. ಅಷ್ಟಾದರೆ ಕರೆಕ್ಟಾಗುತ್ತೆ. ಭಾಳ ದೊಡ್ಡವಾದರೆ ಚೆನ್ನಾಗಾಗಲ್ಲ, ಬರೀ ಹೂರಣ ತಿಂದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣವೇ ಮಾಡಬೇಕು ಎಲೆನ. ಭಾಳ ಚೆನ್ನಾಗಿರುತ್ತೆ ಕೈಯಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಮಕ್ಕಳಿಗೆ ಅವ್ರಿಗೆಲ್ಲ ಭಾಳ ಚೆನ್ನಾಗತ್ತೆ. ಹೋಳಿಗೆ ಅದು ತಿನ್ನೋಕ್ಕಿಂತ ಇದು ಸಣ್ಣದಾಗಿರ್ತಾವಲ್ಲ, ಹಂಗೆ ಕೈಗೆ ಹಿಡ್ಕೊಂಡು ತುಪ್ಪ ಹಚ್ಕೊಂಡು ತಿನ್ಬೋದು ಬೇಕು ಅಂದರೆ. ಭಾಳ ಚೆನ್ನಾಗಿರುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ. ಫಸ್ಟಿಗೆ ಅಷ್ಟು ಉದ್ಕೊಂಡಿರ್ತೀನಿ, ಆಮೇಲೆ ಹಂಗೆ ತುಂಬ್ಕೊಂಡು ಕರಿಯೋಕ್ಕೆ ಪಾಡಾಕತಿ ಅಂತ. ಒಂದು 10-15 ಉದ್ಕೊಂಡು ಇಟ್ಕೊಂತೀನಿ. ಅದಕ್ಕೆ ಕಡ್ಡಿ, ಹಳ್ಳಿ ಕಡ್ಡಿನ ಇಟ್ಕೊಂಡೀನಿ ನೀರು ಎತ್ಕೊಳಕ್ಕೆ. ಈ ಥರ ಒಂದೊಂದೇ ಒಂದೊಂದೇ ತಗೊಂಡು ಸ್ವಲ್ಪ ಹೂರಣ ಇಟ್ಕೊಂಡು ಕ್ಲೀನಾಗಿ ಸುತ್ತಲೂ ನೀರು ಅದಕ್ಕೆ ಹಚ್ಕೊಂಡು ಅದಿಮ್ಮಿ ಇಟ್ಬಿಟ್ರೆ ಆಯಿತು. ಬೇಗ ಚೆನ್ನಾಗಿ ಆಕತಿ, ಬೇಗನೆ ಕ್ಲಿಪ್ಪಾಗಿ ಆಕತಿ. ಅವೆಲ್ಲ ಆಗಿದಾವು. ಇವಾಗ ಕರಿಯೋಣ. ಎಣ್ಣೆ ಕಾಸಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕಾದೈತಿ ನೋಡಿರಿ, ಕಾದೈತಿ ಇವಾಗ ಎಣ್ಣೆ. ಅವನ್ನ ಇಳೆ ಬಿಡೋಣ ರೀ, ಕರಿಯೋಣ.
ಹಿಟ್ಟು ಯಾವ ಥರ ಕಲಿಸ್ತೀವೋ ಆ ಥರ ಇದು ಕಲರು ಬರುತ್ತೆ. ಈ ಥರ ಕೆಂಪು ಉರಿ ಬಂದೈತೆ ನೋಡಿರಿ, ಭಾಳ ಚೆನ್ನಾಗಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಭಾಳ ಸೂಪರಾಗಿರುತ್ತೆ. ಮಕ್ಕಳಿಗೆ ಮಾತ್ರ ಭಾಳ ಚೆನ್ನಾಗಾಗುತ್ತೆ. ಎಲ್ಲ ರೆಡಿಯಾಗಿದೆ. ಈ ಥರ ಬಂದಿದ್ದವು, ಭಾಳ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಹೋಳಿಗೆ ಅಂತ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಭಾಳ ಸೂಪರಾಗಿರುತ್ತೆ. Thank you.